Hi hello welcome back to Revathi Kannada vlog. ಇವತ್ತು ತುಂಬ ಇಂಪಾರ್ಟೆಂಟ್ ಆಗಿರೋ ವಿಷಯನ ಹೇಳಕ್ಕೆ ಬಂದಿದ್ದೀನಿ. ಏನಂದರೆ, ನಾವು ಹೆಣ್ಮಕ್ಳು ಮಾಡೋವಂಥ ತಪ್ಪುಗಳೇ ನಮಗೆ ಕಣ್ದೃಷ್ಟಿಗೆ ಕಾರಣ ಆಗುತ್ತೆ. ಮತ್ತು ನಾವು ಮಾತಾಡೋ ಮಾತು, ನಾವು ಇರೋ ರೀತಿಯಿಂದನೂ ಸಹಿತ ನಮ್ಮ ಫ್ಯಾಮಿಲಿಗಾಗಿರ್ಬೋದು, ನಮ್ಮ ಮನೆಗಾಗಿರ್ಬೋದು, ನಮಗೆ ಒಂದು ತುಂಬಾ ಜನರ ಒಂದು ಕಣ್ದೃಷ್ಟಿ ಇಂದ ತುಂಬಾ ನರಳಾಡ್ತೀವಿ. ಅದು ಏನು ತಪ್ಪು, ಈ ಐದು ತಪ್ಪುಗಳನ್ನು ನೀವು ಮಾಡ್ತಾ ಇದ್ದರೆ ಇವತ್ತೇ ನಿಲ್ಲಿಸಿ. ಅದರಲ್ಲೂ ಮುಖ್ಯವಾಗಿ ನಾವು ಹೆಣ್ಮಕ್ಳು ಈ ತಪ್ಪನ್ನು ಮಾಡ್ತಾ ಇರ್ತೀವಿ. ಅದೇನು ಅಲ್ಲ, ಪ್ರತಿನಿತ್ಯ ಇದು ನಮಗೆ ಈ ಥರ ಮಾಡಬಾರ್ದೇನೋ ಅಂತೇಳಿ ಅನಿಸುತ್ತೆ. ಆದರೂ ಸಹಿತ ಏ ಪರವಾಗಿಲ್ಲ ಬಿಡು, ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇರ್ತೀವಿ. ಯಾವ ತಪ್ಪುಗಳು ಅಂಥೇಳಿ ಇವತ್ತು ಹೇಳ್ತೀನಿ. ನಿಮಗೆ ಅವಾಗ ಅನಿಸುತ್ತೆ, ಓ ಹೌದಲ್ವಾ, ನಾವು ಹೀಗೆ ಮಾಡಬಾರ್ದು ಅಂತೇಳಿ ನಿಮಗೆ ಅನಿಸುತ್ತೆ. ಏನು ಅಂತ ದೊಡ್ಡ ತಪ್ಪುಗಳೇನಲ್ಲ, ಕೆಲವೊಂದು ಸಣ್ಣ ಪುಟ್ಟ ನಮಗೆ ಗೊತ್ತಿದ್ದು ನಮ್ಮ ಸುತ್ತಮುತ್ತಲಲ್ಲಿ ನಾವು ಮಾಡುವಂಥ ತಪ್ಪುಗಳೇ ನಮಗೆ ಕಣ್ದೃಷ್ಟಿಗೆ ಕಾರಣ ಆಗಿ ನಾವು ಯಾವುದೇ ಕೆಲಸನ ಕೈ ಹಿಡಿದ್ರೂ ಸಹಿತ, ಅಂದರೆ ಒಂದು ಕೆಲಸನ ಮಾಡಬೇಕು ಅಂದರೂ ಸಹಿತ ಆ ಕೆಲಸ ಆಗ್ತಾ ಇರಲ್ಲ, ತುಂಬಾ ಒಂದು ನಿಧಾನ ಆಗುತ್ತೆ, ಇಲ್ಲ ಕೊನೆಗದು ಸ್ಟಾಪೇ ಆಗಿಬಿಡತ್ತೆ. ಅದು ಏನು ತಪ್ಪುಗಳು, ನಾವು ಮಾಡುವಂಥ ತಪ್ಪುಗಳು ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ, ತುಂಬ ಇಂಪಾರ್ಟೆಂಟ್ ಮಾಹಿತಿ. ಮೊದಲನೇದಾಗಿ ನಾವು ಗೃಹಿಣಿಯರು ಮಾಡುವಂಥ ತಪ್ಪುಗಳೇನು ಅಂತಂದರೆ, ನಾವು ಮುಂದೆ ಏನಾದರೂ ಹೊಸ ಕೆಲಸನ ಶುರು ಮಾಡೋದಕ್ಕಿಂತ ಮುಂಚೆ ಅಥವಾ ಮನೇಲಿ ಇದನ್ನು ಮಾಡೋಣ ಕಣೆ ಅಂತ ಮನೆಯವ್ರು ಹೇಳಿದರೆ, ಅಥವಾ ನಾವು ಈ ವಸ್ತುಗಳನ್ನು ಮನೆಗೆ ತರೋಣ, ಅಥವಾ ನಾವು ಈ ರೀತಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಗಂಡ ಹೆಂಡತಿಗೆ ಹೇಳಿದಾಗ, ಗಂಡ ಹೆಂಡತಿ ಮಾತಾಡ್ಕೊಂಡಾಗ ಆಗಲೇ ಅವಳು ಅವತ್ತೇ ಫ್ರೆಂಡ್ಸಿಗೆಲ್ಲ ಹೇಳೋದು, ಅಕ್ಕಪಕ್ಕದ ಮನೆ ನಾವು ಈ ರೀತಿ ಮಾಡಬೇಕು ಅಂತ ಇದ್ದೀವಿ, ಈ ರೀತಿ ಮಾಡಬೇಕು ಅಂತ ಇದ್ದೀವಿ, ಫೋನಲ್ಲಿ ಹೇಳೋದು. ನಾವು ನಮ್ಮ ಮನೆಯವ್ರು ಹೇಳಿದ್ರು ಇಷ್ಟು ಬಿಸ್ನೆಸ್ಸು ಈ ಥರ ಇನ್ವೆಸ್ಟ್ ಮಾಡಿಬಿಟ್ಟು ಈ ಕೆಲಸನ ಮಾಡ್ಬೇಕಂತ ಇದ್ದೀವಿ ಅಂತ ಹೇಳಿ ಇರೋ ಆ ಕೆಲಸ ಮುಂದೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಹೇಳ್ಬಿಡೋದು. ಆಗ ಆ ಕೆಲಸ ಆದರೂ ಆಗ್ಬೋದು, ಆಗದೇನೂ ಇರ್ಬೋದು. ನೀವು ನಿಮ್ಮ ಮನೆಯವ್ರು ಹೇಳಿರೋ ಥರ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ನಾನು ನೀನು ಸೇರ್ ಮಾಡೋಣ, ಅಥವಾ ನಿಂಗೆ ಬಿಸ್ನೆಸ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸಹಿತ ಆ ಕೆಲಸ ಸ್ಟಾಪು ಆಗ್ಬೋದು ಅಥವಾ ಆಗದೇನೂ ಇರ್ಬೋದು. ಯಾವುದೇ ಒಂದು ಕೆಲಸ ನೀವು ಶುರು ಮಾಡಲಿ ಅಥವಾ ಮಾಡೋದಕ್ಕೆ ಯೋಚನೆ ಮಾಡಲಿ, ಫಸ್ಟು ನೀವು ಸಸ್ಪೆನ್ಸ್ ಆಗಿ ಮಾಡಿರಿ. ಯಾಕಂದರೆ ಅದು ಆದಮೇಲೆ ಒಳ್ಳೆ ರೀತಿಯಲ್ಲಿ ಆದಮೇಲೆ ಎಲ್ಲರಿಗೂ, ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಎಲ್ರಿಗೂ ಸಹಿತ ನಾವು ಸ್ವೀಟನ್ನು ಕೊಡೋದು ಇದ್ದೇ ಇರುತ್ತೆ ಅಲ್ವಾ. ಆಗೋದಕ್ಕಿಂತ ಮುಂಚೆನೇ ನಾವು ಇದು ಮಾಡಬೇಕು ಅಂತ ಇದ್ದೀವಿ, ಇದು ಮಾ ಒಬ್ಬೊಬ್ರಿಗೆ ಹೆಂಗಂದರೆ ಯಾವುದೇ ವಿಷಯನಾದರೂ ಗತ್ತಾಗಿ ಹೇಳ್ಕೋಬೇಕು ಫಸ್ಟು, ಆ ಥರ ಮಾಡ್ತಾ ಇರ್ತಾರೆ. ಅದನ್ನು ಫಸ್ಟು ನಿಲ್ಲಿಸಿ. ಯಾವುದೇ ನೀವು ಹೊಸದು ಏನೇ ಒಂದು ಒಡವೆ ತಗೊಳ್ಳೋದಾದ್ರೂ ಅಷ್ಟೇ, ನೀವು ಮನೆಗೇನೋ ಒಂದು ವಸ್ತು ತರ್ತೀರಾ ಅಂದ್ರೂ ಅಷ್ಟೇ, ಇಲ್ಲ ಹೊಸದಾಗಿ ಏನಾದರೂ ಒಂದು ಬಿಸ್ನೆಸ್ ಮಾಡ್ತೀರಾ ಆಯಿತು, ಅಥವಾ ನಿಮ್ಗೆ ಯಾವುದೋ ಒಂದು ಕೆಲಸ ಆಫರ್ ಸಿಗೋದಿದೆ, ಈ ರೀತಿ ಏನೇ ಇದ್ರೂ ಮುಂಚಿತವಾಗಿ ನೀವೆಲ್ಲರಿಗೂ ಈಗಂತೂ ಕೂತಲ್ಲೇ ಫೋನು, ಎಲ್ಲೆಲ್ಲಿದ್ದವರಿಗೆಲ್ಲ ಫೋನ್ ಮಾಡ್ಬೋದು. ಅದನ್ನು ಫಸ್ಟು ಬಾಯಿಗೆ ಬೀಗ ಹಾಕೊಳ್ಳಿ ಅಂತ ನಾನು ಹೇಳ್ತೀನಿ.
ನೀವು ಬೇಕಾದರೆ ನೋಡ್ತಾ ಇರಿ, ನಾವು ಯಾರಿಗಾದ್ರೂ ಒಂದು ವಿಷಯ ನಾನು ಈ ಥರ ಮಾಡಬೇಕು ಅಂತ ಇದ್ದೀನಿ ಕಣೆ ಅಂತ ಒಬ್ಳಿಗೆ ಹೇಳಿ, ನಿಮ್ಮ ಕ್ಲೋಸ್ ಫ್ರೆಂಡೇ ಹೇಳಿದ್ರೆ ಅನ್ಕೊಳ್ಳಿ, ಅದು ಆಗ್ತಾನೆ ಇರಲ್ಲ. ನೀವು ಬೇಕಾದ್ರೆ ನೋಡಿ ಒಬ್ಸರ್ವ್ ಅಬ್ಸರ್ವ್ ಮಾಡ್ತಾರೆ, ಯಾರಿಗಾದ್ರೂ ಒಂದು ವಿಷಯದ ಬಗ್ಗೆ ನೀವು ಹೇಳ್ತಾ ಇದ್ದೀರಾ ಅಂದರೆ ಅದು ಆಗ್ತಾನೆ ಇರಲ್ಲ. ಇದಕ್ಕೆ ನಮ್ಮ ಫಸ್ಟು ನಮ್ಮ ಬಾಯಿಗೆ ಬೀಗ ಹಾಕಿ ಕೂರಬೇಕು. ಆ ಕೆಲಸ ಪೂರ್ತಿ ಆದಮೇಲೆ ಎಲ್ರಿಗೂ ಹೇಳಿ ಸ್ವೀಟ್ ಕೊಡೋವಂಥದ್ದು ಇದ್ದಿದ್ದೆ. ಖುಷಿಯನ್ನು ನಾವು ಹಂಚ್ಕೋಬೇಕು. ಯಾಕಂದರೆ ನಾವು ಸಹಿತ ಸಂಬಂಧಿಕರು, ಫ್ರೆಂಡ್ಸು ಇವ್ರನ್ನೆಲ್ಲ ಹೊಂದಿದವರೇ ತಾನೇ, ಒಂಟಿಯವರಂತೂ ಅಲ್ಲ ಅಲ್ವಾ? ಹಾಗಾಗಿ ಆ ಕೆಲಸ ಆದಾಗ ನಾವು ದೇವರಿಗೆ ಒಂದು ಪ್ರಾರ್ಥನೆ, ನಮ್ಮ ಅಕ್ಕಪಕ್ಕ ಬಂಧು ಬಾಂಧವರಿಗೆ ಒಂದು ಸ್ವೀಟ್ ಹಂಚೋದು ಇದ್ದಿದ್ದೆ. ಆಗೋದಕ್ಕಿಂತ ಮುಂಚೆ ಗತ್ತಲೇ ಇದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ಅದು ನಿಜವಾಗ್ಲೂ ಆಗಲ್ಲ. ಈ ತಪ್ಪನ್ನು ನಿಲ್ಲಿಸಿ. ಮತ್ತು ಎರಡನೇದಾಗಿ, ಮನೆಗೆ ಯಾರೇ ಬಂದ್ರೂ ಸಹಿತ ಕರ್ಕೊಂಡು ಹೋಗಿ ಅಡುಗೆ ಮನೆ ತೋರಿಸೋದು, ನೋಡಿ ನಾನು ಇದಿದರ ವಸ್ತುಗಳನ್ನೆಲ್ಲ ತಗೊಂಡಿದ್ದೀನಿ ನೋಡಿ ನೋಡಿ ಅಂತ ತೋರಿಸೋದು. ಆ ರೀತಿ ಮಾಡೋದ್ರಿಂದ ನಿಮ್ಮ ಅಡುಗೆ ಮನೆಯಲ್ಲಿ ರೇಷನ್ ಕೊರತೆ ಅಥವಾ ಊಟಕ್ಕೆ ಬಳಸುವಂಥ ವಸ್ತುಗಳ ಕೊರತೆ ಆಗ್ಬೋದು. ಏನಾದರೂ ಈಗ ಬಂದವರು ನೋಡಿದಾಗ ಅವರು ಒಳ್ಳೆ ರೀತಿಯೇ ನೋಡಿ ಹೋಗ್ತಾರೆ. ಪರವಾಗಿಲ್ಲ, ನಮ್ಮನೆಗಿಂತ ಪರವಾಗಿಲ್ಲ, ಒಳ್ಳೊಳ್ಳೆ ಐಟಮ್ಗಳು ಇಟ್ಕೊಂಡಿದ್ದಾಳೆ, ಅಡುಗೆ ಮನೆ ಎಷ್ಟು ಚೆನ್ನಾಗಿದೆ, ಈ ಇಷ್ಟಿಷ್ಟು ವಸ್ತುಗಳಿದೆ ಇಷ್ಟಿಷ್ಟು ಅಂತೇಳಿ ಕಣ್ಣು ಬಿಟ್ಟು, ಅಂದರೆ ಕಣ್ಣು ಅಲ್ಲೂ ಸಹಿತ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು, ನಿಮಗೆ ಮತ್ತೆ ಅಷ್ಟು ರೇಷನ್ನು ಆ ವಸ್ತುಗಳು ಯಾವುದನ್ನು ಸಹಿತ ತರೋದಕ್ಕಾಗೋದಿಲ್ಲ. ಎರಡನೇದಾಯ್ತಾ, ಈ ರೀತಿ ತಪ್ಪನ್ನು ನೀವು ಮಾಡ್ತಾ ಇದ್ದರೆ ಇವತ್ತೇ ನಿಲ್ಲಿಸಿ. ಅಕಸ್ಮಾತ್ ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದು ನಿಮ್ಮ ಅಡುಗೆ ಕೋಣೆಗೆ ಬಂದರು ಅಂದರೆ ಪರವಾಗಿಲ್ಲ, ನೋಡು ಇದು ನೋಡು ಅದು ನೋಡು, ಅದು ತಗೊಂಡ್ವಿ ಇದು ತಗೊಂಡ್ವಿ, ಒಬ್ಬೊಬ್ಬರಿಗೆ ಆ ಥರ ಇರುತ್ತೆ. ಯಾರೇ ಮನೆಗೆ ಬರಲಿ, ಬನ್ನಿ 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 ಬನ್ನಿ, ಅಡುಗೆ ಮನೆ ನೋಡಿ, ದೇವ್ರ ಮನೆ ನೋಡಿ, ಬೆಡ್ರೂಮ್ ನೋಡಿ, ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತಾರೆ. ಆ ಥರ ತುಂಬ ಮಾಡ್ಕೊಳಕ್ ಹೋಗ್ಬೇಡಿ. ಅವರು ಮನ್ಸಲ್ಲಿ ಅಂದ್ಕೊಂಡ್ರು ಅಂದರೆ ನಮ್ಮ ಮನೇಲಿ ಎಷ್ಟೇ ದುಡ್ಡು ತಂದಿಟ್ಟರು ಸಹಿತ, ಕೆಲಸ ಮಾಡಿರೋ ದುಡ್ಡು ತಂದಿಟ್ಟರು ಸಹಿತ, ಅಥವಾ ನಾವು ಒಂದು ಸೇವಿಂಗ್ಸ್ ಮಾಡಿ ಮುಂದೆ, ಈಗ ಎಕ್ಸಾಂಪಲ್ ನಾನು ಕೊಡ್ತೀನಿ, ಒಂದು ಹೊಸ ಮನೆ ಕಟ್ಟಿರ್ತಾರೆ, ಅದಕ್ಕೆ ಫಸ್ಟು ಒಂದು ಎರಡು ವಸ್ತುಗಳನ್ನ ತಂದಿರ್ತಾರೆ. ಮನೆಗೆ ಯಾರೇ ಬರಲ್ಲ, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಅದು ಇದು ಅಂತೇಳಿ ತೋರಿಸ್, ಅವ್ರಿಗೆ ಮುಂದೆ ಮನೆಗೆ ಯಾವ ವಸ್ತುಗಳನ್ನು ತಗೊಳಕ್ ಆಗ್ತಾ ಇರಲ್ಲ. ಬೇಕಾದರೆ ಇದು ಎಕ್ಸಾಂಪಲ್ ನಿಮಗೆ ಆಗಿರತ್ತೆ ಆ ರೀತಿ. ಆ ರೀತಿ ಮಾಡಬೇಡಿ. ಹೊಸ ಮನೆಯೇ ಆಗಿದೆ ಅಂದಾಗ ಮನೆ ತೋರಿಸ್ಬೇಡಿ ಅಂತಲೇ ಹೇಳಲ್ಲ, ತೋರಿಸೋ ರೀತಿ ಕ್ರಮನೇ ಬೇರೆ ಥರ ಇರುತ್ತೆ. ಒಬ್ಬೊಬ್ಬರು ಅಹಂಕಾರದಲ್ಲಿ ನೋಡಿ ನಮ್ಮ ಬೆಡ್ರೂಮ್ ಈ ಥರ, ನಮ್ಮ ಅಡುಗೆ ಮನೆ ಈ ಥರ, ನಮ್ಮ ಹಾಲ್ ಈ ಥರ, ಕಿಚನ್ ಈ ಥರ ಅಂತೇಳಿ ತುಂಬ ಒಂದು ಅವ್ರಿಗೆ ಮತ್ತೆ ಆ ಮನೆಗೆ ಯಾವುದೇ ಥರ ಇನ್ವೆಸ್ಟ್ ಮಾಡೋಕ್ಕೂ ಆಗಲ್ಲ, ಅಥವಾ ವಸ್ತುಗಳನ್ನು ಮತ್ತೆ ತರೋದಕ್ಕೂ ಆಗಲ್ಲ. ಆ ರೀತಿ ತಪ್ಪುಗಳನ್ನು ಮಾಡಬೇಡಿ. ಮತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ ದೇವ್ರ ಮನೆನ ದೇವ್ರ ಮನೆನ ಎಲ್ಲರಿಗೂ ಒಳಗೆ ಕರೆದು ತೋರಿಸೋ ಅಂಥದ್ದನ್ನು ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ದೇವ್ರ ಮನೆ ಅಂದರೆ ಅಷ್ಟು ಪರಿಶುದ್ಧವಾಗಿದ್ದು, ಅಥವಾ ಅದೊಂದು ನಮಗೆ ಒಂದು ಧ್ಯಾನ ಭಕ್ತಿ ಅಂದರೆ ಆ ನಮಗೆ ನೋಡಿ ಮನೇಲಿ ಯಾವುದೇ ಜಾಗದಲ್ಲಾದರೂ ಅಷ್ಟೇ ದೇವ್ರ ಮನೆ ಹೋದ ತಕ್ಷಣ ನಾವೊಂದು ಮನಸ್ಸಲ್ಲಿ ಒಂದು ಏನೋ ಒಂದು ಖುಷಿ ಅನಿಸುತ್ತೆ. ಆ ರೀತಿ ದೇವ್ರ ಮನೆ ನಮಗೆ ಅನ್ನಿಸ್ತಾ ಇರುತ್ತೆ. ಬಂದವ್ರು ಮನೆಗೆ ಬಂದವ್ರು ಎಲ್ರಿಗೂ ನಾವು ಒಳ ದೇವ್ರ ಮನೆ ಒಳಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ತೋರಿಸೋದು ತುಂಬಾ ತಪ್ಪು. ಅದರಿಂದ ನೀವು ನಿಮ್ಮ ಮನೆ ದೇವರ ಒಂದು ಏನೋ ಶಿಕ್ಷೆಗೆ ಗುರಿ ಆಗ್ತೀರಾ ಅನ್ಬೋದು. ಯಾಕಂದರೆ ನಮ್ಮ ನಾವು ಇಟ್ಟು ಪೂಜೆ ಮಾಡುವಂತಹ ದೇವರು ಎಲ್ಲರೂ ಬರಬೇಕು, ಎಲ್ಲರೂ ನೋಡಬೇಕು ಅಂತಿಲ್ಲ. ಅಥವಾ ಕೆಲವೊಬ್ರು ಮನೆಗೆ ಹೇಗಂದರೆ ತುಂಬ ಚೆನ್ನಾಗಿ ದೇವ್ರ ಮನೆನ ಅಲಂಕಾರ ಮಾಡಿರ್ತಾರೆ. ದೇವ್ರು ಕಳ್ಸೋಕ್ಕೆ ಕಿ ಕಿವಿ ರಿಂಗು ಅಥವಾ ತಾಳಿ ಅಥವಾ ಇನ್ನೂ ಎಕ್ಸ್ಟ್ರಾ ಏನಾದರೂ ಬಂಗಾರನ ಹಾಕಿರ್ತಾರೆ, ಅಥವಾ ಬೆಳ್ಳಿ ಚೊಂಬಲ್ಲೇ ತಾಯಿನ ಕೂರಿಸಿರ್ತಾರೆ. ಈ ರೀತಿ ಎಲ್ಲ ಮಾಡಿದಾಗ ಕಣ್ಣು ದೃಷ್ಟಿ ಅನ್ನೋದು ಬಿದ್ದಾಗ ಮತ್ತೆ ನೀವು ಏನೇ ಒಂದು ವಸ್ತುನು ದೇವ್ರ ಮನೆಗೆ ತರೋದಕ್ಕಾಗಲ್ಲ. ದೇವ್ರ ಮನೆ ಕಣ್ಣು ದೃಷ್ಟಿ ಬಿತ್ತು ಅಂದರೆ ನಿಮಗೆ ಮತ್ತೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಪ್ರತಿ ಒಂದು ಮಕ್ಕಳ ಹುಷಾರಿಲ್ಲದೆ ಈ ರೀತಿ ಎಲ್ಲ ಆಗ್ತಾ ಹೋಗುತ್ತೆ. ಎಲ್ಲರನ್ನೂ ಕ ನೀವು ಕರ್ಕೊಂಬಂದು ದೇವ್ರ ಮನೆ ಒಳಗೆ ಕರ್ಕೊಂಡೋಗಿ ತೋರ್ಸೋಕೆ ಹೋಗ್ಬೇಡಿ. ಮತ್ತು ಅವರು ಬರುವಾಗ ಹೊರಗಿಂದ ಬರುವಾಗ ಕಾಲು ತೊಳ್ಕೊಂಡು ಬಂದಿರ್ತಾರಲ್ಲ, ಅವರೆಲ್ಲೆಲ್ಲ ಓಡಾಡಿ ಬಂದಿರ್ತಾರೆ. ಹಾಗಾಗಿ ಯಾರಿಗೂ ಸಹಿತ ನೀವು ಅವ್ರ ಮನೆಗೆ ಎಂಟ್ರಾದ ತಕ್ಷಣ ಮನೆ ತೋರಿಸೋ ಗಾಬರಿಲಿ ದೇವ್ರ ಮನೆನೂ ತೋರಿಸಿ ಮಲಿನ ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಬರಬಾರ್ದು ಇವ್ರು ಬರ್ ಬರಬಾರ್ದು ಅಂತ ನಾನು ಹೇಳೋದಲ್ಲ. ನಾವು ಒಬ್ಬರು ಬಂದಾಗ ನಮ್ಮ ಮನೆಗೆ ನಮ್ಮ ಒಂದು ಕೆಲವೊಂದು ವರ್ತನೆಗಳು ವಿಪ್ ವಿಪೋಕಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ತಪ್ಪನ್ನು ನೀವು ಮಾಡ್ತಾ ಇದ್ರೆ ಇವತ್ತೇ ನಿಲ್ಲಿಸಿ. ಇಷ್ಟೆಲ್ಲ ಈ ಥರ ಎಲ್ಲ ಮಾಡ್ತೀವಿ ಪ್ರತಿದಿನವೂ ಕಣ್ಣು ದೃಷ್ಟಿಗೆ ತಾಗಿ ನಮ್ಮ ಕೆಲಸ, ನಮ್ಮ ಏಳಿಗೆ ಎಲ್ಲದರಲ್ಲೂ ನಾವು ಕುಂಠಿತ ಆಗಿ ಅಯ್ಯೋ ಏನಾಯಿತು, ನಾವು ಹೊಸ ಮನೆ ಕಟ್ದಾಗಿಂದ ನಮ್ಗೆ ಏನೋ ಸಮಸ್ಯೆ ಅನ್ನೋ ಥರ ಆಗತ್ತೆ. ಆಮೇಲೆ ಇನ್ನೂ ಕೆಲವ್ರು ಇರ್ತಾರೆ, ಅವ್ರ ಮೈ ತುಂಬ ಸಾಲಗಳಿರತ್ತೆ, ಸಿಕ್ಕಾಪಟ್ಟೆ ಮನೇಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಿರುತ್ತೆ. ಆದರೆ ಅವ್ರು ಹೇಗಂದರೆ ಸಾಲ ಮಾಡಾದ್ರೂ ಪರವಾಗಿಲ್ಲ, ದಿನಕ್ಕೊಂದು ಬಟ್ಟೆ ತಗೋಬೇಕು, ಬಂಗಾರ ತಗೋಬೇಕು ಅಂತ ಹೇಳಿ ಸಾಲದ ಮೇಲೆ ಸಾಲ ಮಾಡ್ಕೊಳ್ತಾರೆ. ಈ ತಪ್ಪನ್ನು ಮಾಡಬೇಡಿ. ಯಾಕಂದರೆ ನಾವು ಹೊರಗಡೆ ಜನಕ್ಕೆ ನಾವು ಇಷ್ಟು ಆಡಂಬರವಾಗಿದ್ದೀವಿ ಅಂತ ತೋರಿಸಿದಾಗ, ಓ ಇವಳು ಅಡ್ಡಿಲ್ಲಪ್ಪ, ಇವ್ಳು ಏನಪ್ಪ ಇವಳು ಬರೀ ಈ ಕೆಲಸ ಮಾಡಿಬಿಟ್ಟು ಇಷ್ಟೆಲ್ಲ ಬಟ್ಟೆಗಳನ್ನ ಹಾಕ್ತಾಳೆ, ಇಷ್ಟೆಲ್ಲ ಬಂಗಾರಗಳು ಹಾಕ್ತಾಳೆ, ನಾವು ಹಾಗೆ ಹಿಂಗೆ ಅಂತ ಕಣ್ಣಾಯಿತು ಅಂತಂದರೆ ಮತ್ತೆ ನಿಮಗೆ ಆ ಸಾಲ ಮಾಡಿ ತಗೊಂಡಿರುವಂಥ ವಸ್ತುಗಳು ಆ ಸಾಲ ದುಡ್ಡು ತೀರ್ಸೋಕ್ಕೆ ಸಮೇತನೂ ಆಗಲ್ಲ ನಿಮಗೆ. ಮತ್ತು ತುಂಬ ಡಾರ್ಕ್ ಬಣ್ಣದ ಬಟ್ಟೆಗಳನ್ನು ಹಾಕೋದು, ಯಾವಾಗಲೂ ಡಾರ್ಕ್, ಜನರ ಕಣ್ಣಿಗೆ ಎದ್ದು ಕಾಣುವಂಥ ಬಟ್ಟೆಗಳು, ಎದ್ದು ಕಾಣೋ ಹಾಗೆ ಮೇಕಪ್ಪು ಈ ರೀತಿ ಎಲ್ಲ ಮಾಡ್ಕೊಂಡಾಗ ಬೇಗನೆ ನಾವು ಜನರ ಒಂದು ಕಣ್ಣು ದೃಷ್ಟಿಗೆ ಗುರಿ ಆಗ್ತೀವಿ. ಆಗ ನಾವು ಬರೀ ಬೇಕಾದರೆ ನೀವು ನೋಡಿ, ನಾವು ಎಲ್ಲಿಗೋ ಒಂದು ಫಂಕ್ಷನಿಗೆ ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗಿರ್ತೀವಿ ಅಂದಾಗ ಬಂದ ತಕ್ಷಣ ನಮಗೆ ಇದ್ದಕ್ಕಿದ್ದಂಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ, ಇಲ್ಲ ವಾಮಿಟ್ ಸ್ಟಾರ್ಟ್ ಆಗುತ್ತೆ ಏನೋ. ಅದು ಯಾಕೆ ಅಂತಂದರೆ ಎಷ್ಟೋ ಜನ ನಮ್ಮನ್ನು ನೋಡ್ತಾರೆ, ಅವ್ರು ಬಾಯಿ ಬಿಟ್ಟು ನೀವು ಹಿಂಗಂತ ಹೇಳೋದಿಲ್ಲ, ಕಣ್ಣಲ್ಲಿ ನೋಡಿದ್ರೆ ಸಾಕು ನಮಗೆ ಮನೆಗೆ ಬರೋ ಅಷ್ಟೊತ್ತಿಗೆ ಆ ಥರ ಆಗುತ್ತೆ. ಮತ್ತು ಯಾವ್ದು ಯಾವುದೇ ಜನರ ಜೊತೆಗೆ ಗಂಡ ಹೆಂಡತಿ ಎಕ್ಸ್ಪೋಸ್, ಅಯ್ಯೋ ನಾವು ತುಂಬ ಪ್ರೀತಿಯಾಗಿದ್ದೀವಿ, ನಮ್ಮಂಥ ಕ್ಲೋಸ್ ಗಂಡ ಹೆಂಡತಿ ಯಾರೂ ಇಲ್ಲ ಅಂತೇಳಿ ಎಕ್ಸ್ಪೋಸ್ ಮಾಡೋದು, ಈ ರೀತಿ ತಪ್ಪನ್ನು ಸಹ ಮಾಡಬೇಡಿ. ನಾನು ತುಂಬ ಜನ ನೋಡಿದ್ದೀನಿ, ಗಂಡ ಹೆಂಡತಿ ಒಂದು ಲಿಮಿಟಲ್ಲಿ ಇರ್ತಾರೆ, ಎಲ್ಲೇ ಫಂಕ್ಷನಿಗೆ ಹೋಗಲಿ ಹೇಗೆ ಇರಲಿ ಒಂದು ಅವ್ರು ನೋಡಿದ್ರೆ ಗೌರವ. ಕೆಲವ್ರು ಹಾಗಲ್ಲ, ಅಯ್ಯೋ ಕೈ ಹಾಕೋ ಒಟ್ಟು ಇರ್ತಾರೆ ಅವ್ರಿಗೆ ಮನ್ಸಿಂದ. ಆಗ ಅವ್ರ ಮನೇಲಿ ಕಿತ್ತಾಡ್ಕೊಂತ ಹೇಗಾದರೂ ಇರಲಿ, ಹೋದಲ್ಲಿ ಭಾರಿ ಫೋರ್ಸ್ ಕೊಡ್ತಾರೆ, ಏ ನಮ್ಮಂಥ ಗಂಡ ಹೆಂಡತಿ ಯಾರೂ ಇಲ್ಲ ಅಂತೇಳಿ. ಆ ರೀತಿ ನನಗೂ ಕೆಲವೊಬ್ಬೊಬ್ರು ನೋಡಿದ್ರೆ ಅನಿಸುತ್ತೆ. ಆಗ ಇನ್ನೂ ಸಹ ಏನೋ ಸ್ವಲ್ಪ ಜಗಳ ಗಿಗಳ ಇತ್ತು ಗಂಡ ಹೆಂಡತಿ ಮಧ್ಯೆ ಅಂದರೆ ಇನ್ನೂ ಜಾಸ್ತಿ ಆಗಿ ಅವರ ಸಂಸಾರನೇ ಒಡೆದೋಗುವಂಥ ಸ್ಥಿತಿ ಬರುತ್ತೆ. ಈ ರೀತಿ ತಪ್ಪುಗಳನ್ನ ನಾವು ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿ ನಾವು ದೊಡ್ಡ ಒಂದು ಕಣ್ಣು ದೃಷ್ಟಿಗೆ ಗುರಿ ಆಗ್ತೀವಿ. ಆಗ ಏನೋ ಒಂದು ಕೆಲವು ಸಣ್ಣ ಪುಟ್ಟ ವಿಷಯಗಳಿಗೂ ದೊಡ್ಡ ಜಗಳ ಆಗಿ ಡೈವರ್ಸ್ ಆಗುವಂಥ ವಿಷಯಗಳು ಇರುತ್ತೆ. ಹಾಗಾಗಿ ಈ ಐದು ಒಂದು ತಪ್ಪುಗಳನ್ನು ನೀವು ಮಾಡ್ತಾ ಇದ್ರೆ ಇವತ್ತೇ ನಿಲ್ಲಿಸಿ. ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಯಾರಿಗೂ ಹೇಳ್ಬೇಡಿ. ನೋಡಿ, ಬಲಗೈಲಿ ಮಾಡಿದ ಕೆಲಸ ಎಡಗೈಗೆ ಗೊತ್ತಾಗಬಾರ್ದು ಅಂತಾರೆ. ಹಾಗಾಗಿ ನೀವು ಏನು ಮಾಡಬೇಕು ಅಂತ ಇದ್ದೀರೋ ಅದನ್ನು ನೀವು ಒಂದು ಮಾತು ಆಡ್ದೇನೆ ಮೂಕವಾಗಿ ಮಾಡಿ. ಆಗ ನೋಡಿ, ಅದಕ್ಕೆ ಹೇಳೋದಲ್ವಾ, ಬರೀ ಒಂದು ಹೇಳೋದೇ ಆಯ್ತಪ್ಪ ಏನು ಮಾಡಲ್ಲ ಅಂತೇಳಿ ಆಡ್ಕೊಂತಾರೆ. ನಾವೇನಾದರೂ ಒಂದು ಹೇಳಿರ್ತೀವಿ, ಇಲ್ಲ ನಾವು ನೆಕ್ಸ್ಟ್ ಇಯರ್ ಒಂದು ದೊಡ್ಡ ಆರ್ ಸಿ ಸಿ ಮನೆ ಕಟ್ತೀವಿ, ನಾವೆಲ್ಲ ರೆಡಿ ಮಾಡಿದ್ದೀವಿ, ನಾವಿನ್ನು ಕಟ್ಟಿದ್ರೆ ಆಯಿತು ಅಂತ ಹೇಳ್ತೀವಿ. ಹಾಂ, ದುಡ್ಡಿರತ್ತೆ, ಎಲ್ಲ ಇರತ್ತೆ, ಏನೋ ಒಂದು ಮಧ್ಯೆ ಸಮಸ್ಯೆ ಬಂತು, ನಾವು ನೆಕ್ಸ್ಟ್ ಇಯರ್ ಕಟ್ಟೋಕ್ಕಾಗಲಿಲ್ಲ ಅಂದಾಗ ನಮಗೆ ನಮ್ಮ ಫ್ರೆಂಡ್ಸು ಸಂಬಂಧಿಕರೇ ಹೇಳ್ತಾರೆ, ಏ ಇವು ಭಾರಿ ಕೊಚ್ಕೊಂತಿದ್ಲಪ್ಪ ಹಾಗೆ ಹಿಂಗೆ ಅಂತೇಳಿ, ಈಗ ನೋಡಿದ್ರೆ ಏನೂ ಇಲ್ಲ, ಟುಸ್ ಪಟಾಕಿ ಇವಳು ಅಂತೇಳಿ ಹೇಳ್ತಾರೆ. ಅದಕ್ಕೆ ನಾನು ಹೇಳೋದು ಕಣ್ಣು ದೃಷ್ಟಿನೂ ಆಗುತ್ತೆ, ಮತ್ತು ಈ ಥರ ನಿಂದನೆಗಳಿಗೂ ನಾವು ಗುರಿ ಆಗ್ತೀವಿ. ಆದ್ದರಿಂದ ಈ ತಪ್ಪುಗಳನ್ನು ನೀವು ಮಾಡ್ತಾ ಇದ್ರೆ ಇವತ್ತೇ ನಿಲ್ಲಿಸಿ. ನೀವು ಯಾವುದೇ ಮಾಡೋದಕ್ಕಿಂತ ಮುಂಚೆ ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆಡಂಬರ, ತೋರಿಕೆ ಇವೆಲ್ಲ ನಮಗೆ ಬೇಡ. ಯಾಕೆ ಗೊತ್ತಾ, ನಾವೊಂದು ಚೆನ್ನಾಗಿ ಒಂದು ಜನ ಹೇಗಂದರೆ ನಾವು ಆಡ್ಕೊಂಡು ನಮ್ಮ ಬಗ್ಗೆ ನಾವೇ ಕುಚ್ಕೊಂಡು ಕುಚ್ಕೊಂಡು ದೊಡ್ಡವರಾಗೋದಲ್ಲ. ನಮ್ಮ ಬಗ್ಗೆ ಒಬ್ಬರು ನಾಲ್ಕು ಜನ, ಒಬ್ಬರಲ್ಲ ಇಡೀ ಕರ್ನಾಟಕ ಜನ ಮಾತಾಡೋಂಗಾದಾಗ ನಮ್ಮ ಬಗ್ಗೆ ನಮಗೆ ಹೌದಲ್ಲ ಅಂತ ಅನಿಸ್ಬೇಕು. ಬಿಟ್ಟರೆ ನಮ್ಮ ಬಗ್ಗೆ ನಾನು ಹೀಗಿದ್ದೀನಿ ಒಂದು ಒಬ್ಬರು ಇಬ್ಬರು ಕೇಳ್ಬೋದು, ಮತ್ತೆ ಇವಳ್ದು ಇದೇ ಬಿಡು, ಬರೀ ಬುಕಾಳಿ ಬಿಡ್ತಾಳೆ ಅಂತೇಳಿ ಅಂತಾರೆ. ಹಾಗಾಗಿ ನಾವೊಂದು ಕಡೆ ಇದ್ರೂ ಸಹಿತ ನಮ್ಮನ್ನ ನಾಲ್ಕು ಜನ ಬಂದ್ಬಿಟ್ಟು ಮಾತಾಡ್ಸೋ ರೀತಿ ಬೆಳಿಬೇಕು. ಬಿಟ್ಟರೆ ಫಸ್ಟಿಗೆ ನಾವು ಹಂಗೆ ಬೆಳಿತೀವಿ, ಹಿಂಗೆ ಬೆಳಿತೀವಿ, ಹಂಗೆ ಮಾಡ್ತೀವಿ ಅಂತ ಹೇಳಿದ್ರೆ ಯಾರೂ ಸಹ ಬೆಲೆ ಕೊಡಲ್ಲ. ಫಸ್ಟು ನಾವು ಈಗ ನೋಡಿ, ನೀವು ಒಂದು ಮೂವಿನೇ ತಗೊಳ್ಳಿ, ಫಸ್ಟ್ ಒಂದು ಮೂವಿ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಫಸ್ಟಿಗೆ ಇದ್ರ ಕತೆ ಅದು ಇದು ಎಲ್ಲ ಹೇಳ್ಬಿಡ್ತಾರ. ಇಲ್ಲ, ಆ ಮೂವಿ ಬಂತು, ಅದು ಒಂದು ಎಲ್ಲರೂ ನೋಡಿದಾಗ ಪ್ರೇಕ್ಷಕರು ಏನು ಹೇಳ್ತಾರೋ ಅದ್ರ ಮೇಲೆ ಬರುತ್ತೆ. ಬಿಟ್ಟರೆ ಹೀಗೆ ನಾವು ಏ ನೋಡಪ್ಪ ಎಂತೂ ಎಷ್ಟು ಚೆನ್ನಾಗಿ ಕಷ್ಟಪಟ್ಟು ಏನೋ ಒಂದು ಮನೆ ಕಟ್ಟಿದಾಳೆ, ಎಷ್ಟು ಚೆನ್ನಾಗಿದೆ, ಎಲ್ಲ ಗೃಹ ಪ್ರವೇಶಕ್ಕಾದಾಗ ಎಲ್ಲರೂ ಅನ್ಕೊಂತಾರೆ, ಆ ಎಷ್ಟು ಚೆನ್ನಾಗಿ ಕಷ್ಟಪಟ್ಟು ತುಂಬ ಚೆನ್ನಾಗಿ ಕಟ್ಟಿದ್ದಾಳೆ, ಏನೋ ನಾವು ಈ ವರ್ಷ ನೆಕ್ಸ್ಟ್ ವರ್ಷ ವಿಜಯದಶಮಿಗೆ ಒಂದು ಸ್ವಂತ ಮನೆ ಕಟ್ತೀವಿ ಅಂದು ಆ ಟೈಮಿಗೆ ಆಗಿಲ್ಲಪ್ಪ, ಏನೋ ಒಂದು ಸಮಯ ಯಾವ ಟೈಮಿಗೆ ಏನಾಗುತ್ತೆ ಗೊತ್ತಾಗಲ್ಲ. ಅವಾಗ ಏನಂತಾರೆ, ಏ ಇವಳ್ದೆಲ್ಲ ಬರೀ ಇದೆ ಅಂತಾರೆ. ಹಾಗಲ್ವಾ? ಹಾಗಾಗಿ ಇದು ಯಾವುದಕ್ಕೂ ಬೇಡ, ನಾವು ಏನು ಕೆಲಸ ಮಾಡ್ತೀವಿ ಅದನ್ನ ಸುಮ್ಮನೆ ಮಾಡಿ, ಕೆಲಸ ಎಲ್ಲ ಆದಮೇಲೆ ಎಲ್ರಿಗೂ ನಾವು ಹೇಳುವಂಥದ್ದು ಇದ್ದಿದ್ದೆ. ಈ ರೀತಿ ಎಕ್ಸ್ಪೋಸ್ ಕೆಲವೊಂದು ವಿಷಯಗಳನ್ನು ನಾವು ಮಾಡೋದು ಬೇಡ. ಯಾಕಂದರೆ ಈ ತಪ್ಪುಗಳನ್ನು ಮಾಡ್ತಾಯಿದ್ರೆ ಯಾವತ್ತೂ ಸಹಿತ ನೀವು ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಏ ಮತ್ತು ನಾನು ಟೈಲರ್ ಆಗಿರೋದ್ರಿಂದ ಟೈಲರಿಂಗ್ ಸಂಬಂಧಪಟ್ಟದ್ದು ಒಂದು ಲಾಸ್ಟ್ ಒಂದು ವಿಷಯ ಹೇಳ್ತೀನಿ. ನೀವು ಅಷ್ಟೇ ಒಂದು ಟೈಲರಿಂಗ್ ಮಿಷನ್ ತಗೋಬೇಕು ಅಂತ ಇದ್ದೀರಾ ಅಥವಾ ಏನೋ ಒಂದು ಹೊಸದಾಗಿ ಏನೋ ಒಂದು ಕ್ರಿಯೇಟ್ ಮಾಡಬೇಕು ಅಂತೀರಾ, ಅದನ್ನು ಮುಂಚಿತವಾಗಿ ಯಾರಿಗೂ ಹೇಳಬೇಡಿ. ಅದನ್ನು ಮಾಡಿದ ಮೇಲೆ ಎಲ್ಲರಿಗೂ ಗೊತ್ತಾಗಿ ಗೊತ್ತಾಗುತ್ತೆ. ಆಗ ನಿಮ್ಗೊಂದು ಒಳ್ಳೆ ಹೆಸರು ಬರುತ್ತೆ. ಎಲ್ಲ ನಾನು ಟೈಲರ್ ಆಗಿದ್ದಕ್ಕೆ ಲಾಸ್ಟ್ ಒಂದು ಟಿಪ್ಸ್ ಹೇಳಿದೆ. ತಗೊಳ್ಳೋದಕ್ಕಿಂತ ಮುಂಚೆನೇ ನಾನು ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಅಂಗಡಿ ಶುರು ಮಾಡ್ತೀನಿ, ಅಷ್ಟು ಇಷ್ಟು ಅಂತೇಳಿ ಕೊಚ್ಕೊಳಕ್ಕೆ ಹೋಗ್ಬೇಡಿ. ಇದೆಲ್ಲ ತಪ್ಪುಗಳನ್ನು ಮಾಡದೇ ಇರಿ. ನೋಡಿ ನೀವು ಎಷ್ಟು ಎತ್ತರಕ್ಕೆ ಬೆಳಿತೀರಾ ಅಂತೇಳಿ ನೀವೇ ಹೇಳ್ತೀರಾ ನೆಕ್ಸ್ಟ್ ವರ್ಷ ಇಷ್ಟೊತ್ತಿಗೆ, ಅಕ್ಕ ನೀವು ಹೇಳಿರೋಂಥ ಟಿಪ್ಸ್ಗಳನ್ನು ನಾನು ಫಾಲೋ ಮಾಡಿದೆ, ಈಗ ಒಂದು ಒಳ್ಳೆ ವ್ಯಕ್ತಿ ಆಗಿದ್ದೀನಿ ಅಂತ ಹೇಳ್ತೀರಾ. ಇದು ಏನಾದರೂ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೆ ಕಾಯ್ತಾ ಇರ್ತೀನಿ. ಹೋಗಿ ಬರ್ತೀನಿ, ಬಾಯ್.